ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ನಮಗೆ ಅಮೇರಿಕಾ, ಯುರೋಪ್ ಅಥವಾ ಯಾವುದೇ ಅರಬ್ ದೇಶದಲ್ಲಿ ನಮ್ಮ ಹಣವನ್ನು ಇಡಬೇಕಾಗಿಲ್ಲ. ನಾವು ನಮ್ಮ ಹಣವನ್ನು ಭಾರತದಲ್ಲಿಯೇ ಇಡಬೇಕು. ಇದನ್ನು ನಾನು ಹೇಳ್ತಾ ಇಲ್ಲ, ಇದನ್ನು ಅಂಕಿಅಂಶಗಳು ಹೇಳುತ್ತಿವೆ. ಯಾಕಂದರೆ ಫಾರಿನ್ ರೆಮಿಟೆನ್ಸ್ನ ವಿಷಯದಲ್ಲಿ ಇವತ್ತು 33 ವರ್ಷಗಳ ದಾಖಲೆಯನ್ನು ಮುರಿದಿದೆ. ಅಂದರೆ ವಿದೇಶದಲ್ಲಿ ಕೆಲಸ ಮಾಡುತ್ತಿರುವ ಭಾರತೀಯರು ಬಹಳಷ್ಟು ಹಣವನ್ನು ಭಾರತಕ್ಕೆ ಕಳಿಸ್ತಾ ಇದ್ದಾರೆ. ಇದಕ್ಕಾಗಿಯೇ 35 ವರ್ಷಗಳ ಹಿಂದೆಯೇ ಭಾರತೀಯ ರಿಸರ್ವ್ ಬ್ಯಾಂಕ್ ಪ್ರಾಪರ್ಲಿ ಫಾರಿನ್ ರೆಮಿಟೆನ್ಸ್ನ ದಾಖಲೆಗಳನ್ನು ಇಡಲು ಪ್ರಾರಂಭಿಸಿತ್ತು. ಅಂದರೆ ವಿದೇಶಿ ಜನರು ಭಾರತದಲ್ಲಿ ಕಳಿಸುತ್ತಿರುವ ಹಣದ ಪ್ರಾಪರ್ ರೆಕಾರ್ಡನ್ನು ಇಡೋದಕ್ಕೆ ಪ್ರಾರಂಭಿಸಿತ್ತು. ಹಾಗೂ ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಕಳೆದ 33 ವರ್ಷಗಳಲ್ಲಿ ಇಷ್ಟೊಂದು ಹಣವು ಒಂದೇ ಕ್ವಾರ್ಟರಲ್ಲಿ, ಅಂದರೆ ಈ ಅಕ್ಟೋಬರ್, ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳಲ್ಲಿ ಬರೋ ಹಾಗೆ ಈ 3 ತಿಂಗಳಲ್ಲಿ ವಿದೇಶದಿಂದ ಇಷ್ಟೊಂದು ಹಣ ಭಾರತಕ್ಕೆ ಯಾವತ್ತಿಗೂ ಬಂದಿದ್ದಿಲ್ಲ. ಸ್ಕ್ರೀನ್ ಮೇಲೆ ಇರುವಂತಹ ಈ ಅಂಕಿಅಂಶಗಳನ್ನ ನೀವು ನೋಡ್ತಾ ಇರಬಹುದು. ಇದರಲ್ಲಿ ಕಳೆದ 10 ವರ್ಷದ ಪ್ರತಿಯೊಂದು ಅಂಕಿಅಂಶಗಳಿವೆ ಹಾಗೂ ಬಹಳ ಕೆಟ್ಟ ರೀತಿಯಲ್ಲಿ ಈ ಎಲ್ಲ ರೆಕಾರ್ಡ್ಗಳು ಧ್ವಂಸ ಮಾಡಿರುವುದನ್ನ ಕ್ಲಿಯರ್ ಆಗಿ ಇದರಲ್ಲಿ ನೀವು ನೋಡ್ತಾ ಇರಬಹುದು. ಯಾಕಂದ್ರೆ ಈ 3 ತಿಂಗಳಲ್ಲಿ ವಿದೇಶದಲ್ಲಿರುವಂತಹ ನಮ್ಮ ಭಾರತೀಯರು ಸುಮಾರು 29 ಬಿಲಿಯನ್ ಡಾಲರ್ಗಿಂತ ಹೆಚ್ಚು, ಅಂದರೆ ಬಹುತೇಕ 29 ಶತಕೋಟಿ ಡಾಲರ್ಗಿಂತ ಹೆಚ್ಚಿನ ಹಣವನ್ನ ಭಾರತಕ್ಕೆ ಕಳಿಸಿದ್ದಾರೆ. ಹಾಗೂ ಇದರಲ್ಲಿ ಏನು ಹೇಳಲಾಗುತ್ತಿದೆ ಅಂದರೆ, ಇದೇ ವರ್ಷದ ಫೈನಾನ್ಷಿಯಲ್ ಇಯರ್ 2023-24ರಂದು, ಅಂದರೆ ಈಗಂತೂ ಮಾರ್ಚ್ 31ಕ್ಕೆ ಇದು ಮುಗಿದಿದೆ. ಇನ್ನು ಈ 3 ತಿಂಗಳುಗಳ ಅಂಕಿಅಂಶಗಳನ್ನು ಸೇರಿಸಿದ್ರೆ ಫಾರಿನ್ ರೆಮಿಟೆನ್ಸ್ನ ವಿಷಯದಲ್ಲಿ ಈ ವರ್ಷ ನಮ್ಮ ಇತಿಹಾಸದಲ್ಲಿನ ಎಲ್ಲ ರೆಕಾರ್ಡನ್ನು ಕೂಡ ನಾವು ಮುರಿದಿರ್ತೇವೆ. ಆದಾಗ್ಯೂ ಇನ್ನು 3 ತಿಂಗಳ ಅಂಕಿಅಂಶಗಳು, ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್ನ ಅಂಕಿಅಂಶಗಳು ಇನ್ನು ಬರೋದು ಬಾಕಿ ಇದ್ದು, ಅದು ಬಂದಾಗ ಖಂಡಿತ ನಾನು ನಿಮಗೆ ಹೇಳ್ತೇನೆ. ಆದರೆ ಈ ಕ್ಷಣದಲ್ಲಿ ವಿದೇಶದಲ್ಲಿರುವ ಭಾರತೀಯರು ಯಾಕಿಷ್ಟೊಂದು ಹಣವನ್ನು ಭಾರತಕ್ಕೆ ಕಳಿಸ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಉದ್ಭವಿಸುತ್ತದೆ. ಹಾಗಾದರೆ ನೋಡಿ ಗೆಳೆಯರೆ, ಪಾಶ್ಚಿಮಾತ್ಯ ದೇಶಗಳ ದುರ್ಬಲ ಆರ್ಥಿಕ ಸ್ಥಿತಿಯೇ ಇದಕ್ಕೆ ದೊಡ್ಡ ಕಾರಣ ಅನ್ನೋದನ್ನ ಎಕ್ಸ್ಪರ್ಟ್ ಅವರು ಹೇಳ್ತಾ ಇದ್ದಾರೆ. ಆಕ್ಚುಲಿ ವಿದೇಶದಲ್ಲಿ ಇರುವಂತಹ ಭಾರತದ ನಾಗರಿಕರು ಅಥವಾ ಅಲ್ಲಿರುವ ಭಾರತೀಯ ಮೂಲದ ಜನರ ಸಂಬಂಧಿಗಳು ಭಾರತದಲ್ಲಿ ಇರುವುದರಿಂದ ಅವರು ಭಾರತದಲ್ಲಿ ಹಣವನ್ನ ಕಳಿಸ್ತಾ ಇದ್ದಾರೆ. ಯಾಕಂದ್ರೆ ಸದ್ಯಕ್ಕೆ ಈಗ ಅಮೆರಿಕ, ಯುರೋಪ್ ಬ್ಯಾಂಕಲ್ಲಿ ತಮ್ಮ ಹಣ ಇಡುವುದು ಅಷ್ಟು ಸುರಕ್ಷಿತವಿಲ್ಲ ಅಂತ ಅವರಿಗೆ ಅನಿಸ್ತಾ ಇದೆ. ಹಾಗೂ ಇದಷ್ಟೇ ಅಲ್ಲದೆ ಯುರೋಪಿಯನ್ ರಾಷ್ಟ್ರಗಳ ಆರ್ಥಿಕತೆಯು ಬಹಳ ನಿಧಾನವಾಗಿ ಈಗ ಹೋಗುತ್ತಿದೆ. ಆದರೆ ಸದ್ಯಕ್ಕೆ ಭಾರತದ ಆರ್ಥಿಕತೆಯ ವೇಗ ಬಹಳ ಹೆಚ್ಚಾಗಿದ್ರಿಂದ ಅವರು ತಮ್ಮ ಹಣವನ್ನ ಪಾಶ್ಚಿಮಾತ್ಯ ದೇಶಗಳಲ್ಲಿ ಇರಿಸಿದ್ರೆ ಅದು ಅಷ್ಟು ವೇಗವಾಗಿ ಹೆಚ್ಚಾಗುವುದಿಲ್ಲ ಅಂತ ಅಂದ್ಕೊಳ್ತಾ ಇದ್ದಾರೆ. ಆದರೆ ಅವರು ಭಾರತದಲ್ಲಿ ಇದನ್ನ ಇರಿಸಿದ್ರೆ ಆಗ ಅದರ ಏರಿಕೆಯಾಗುತ್ತಿರುವ ವೇಗವು ಹೆಚ್ಚಾಗಿರುತ್ತದೆ. ಅದಕ್ಕಾಗಿ ತಮ್ಮ ಹಣವನ್ನ ಭಾರತೀಯ ಕಮ್ಯುನಿಟಿಯಲ್ಲಿ ಇಡುವುದಕ್ಕಾಗಿ ಅವರಿಗೆ ಭಾರತ ಒಂದು ಫೇವರೇಟ್ ಡೆಸ್ಟಿನೇಷನ್ ಆಗ್ಬಿಟ್ಟಿದೆ. ಆದರೆ ನಿಮಗೆ ಒಂದು ಪ್ರಶ್ನೆ ಇರಬಹುದು, ಅಲ್ಲ ಭಾರತ ಮತ್ತು ಭಾರತ ಸರ್ಕಾರಕ್ಕೆ ಇದರಿಂದ ಏನು ಲಾಭ ಸಿಗಲಿದೆ ಅನ್ನೋದು. ಸೊ ಗೆಳೆಯರೆ, ಇದರಿಂದ ಎಷ್ಟು ಅದ್ಭುತವಾದ ಲಾಭ ಸಿಗಲಿದೆ ಅನ್ನೋದನ್ನ ನಿಮಗೆ ಊಹಿಸುವುದಕ್ಕೂ ಆಗೋದಿಲ್ಲ.
ಆಕ್ಚುಲಿ ವಿದೇಶದಲ್ಲಿ ವಾಸಿಸುವ ಭಾರತೀಯರು ತಮ್ಮ ಹಣವನ್ನು ಭಾರತಕ್ಕೆ ಕಳಿಸುವಾಗ ಹೆಚ್ಚಾಗಿ ಇದು ಅಮೆರಿಕನ್ ಡಾಲರ್ನ ರೂಪದಲ್ಲೇ ಬರ್ತದೆ. ಆಗ ಸರ್ಕಾರವು ಅವರಿಂದ ಅಮೆರಿಕನ್ ಡಾಲರ್ ತಗೊಂಡು ಅದನ್ನು ಭಾರತೀಯ ರೂಪಾಯಿಗೆ ಕನ್ವರ್ಟ್ ಮಾಡಿ ಅವರ ಅಕೌಂಟ್ಗೆ ಹಾಕಲು ಬಯಸ್ತಾರೆ. ಇದರಿಂದ ನಮಗೆ ಸಿಗುವ ಲಾಭ ಅಂದ್ರೆ ನಮ್ಮ ವಿದೇಶಿ ವಿನಿಮಯ ಸಂಗ್ರಹ, ಅಂದ್ರೆ ನಮ್ಮ ಖಜಾನೆ ಕೂಡ ವೇಗವಾಗಿ ಬೆಳೆಯುತ್ತದೆ. ಹಾಗೂ ನಾವು ಈ ವಿದೇಶಿ ಖಜಾನೆ ಅಂದ್ರೆ ಈ ಅಮೆರಿಕನ್ ಡಾಲರ್ ಸಹಾಯದಿಂದ ಕಚ್ಚಾ ತೈಲವನ್ನ ಆಮದು ಮಾಡಿಕೊಳ್ಳುತ್ತೇವೆ ಹಾಗೂ ಭಾರತದಲ್ಲಿ ತಯಾರಿಸಲಾಗದ ವಸ್ತುಗಳನ್ನ ವಿದೇಶದಿಂದ ಖರೀದಿಸಲಾಗುತ್ತದೆ. ಇದರಿಂದ ಭಾರತೀಯ ಅಗತ್ಯಗಳನ್ನ ಪೂರೈಸಲಾಗುತ್ತದೆ. ಇದಲ್ಲದೆ ಭಾರತದಲ್ಲಿ ಯಾವುದೋ ಒಂದು ಕೊರತೆಯನ್ನು ಎದುರಿಸುತ್ತಿದ್ದರೆ ಆಗ ಆ ಕೊರತೆಯಿಂದ ಅದರ ಬೆಲೆ ಹೆಚ್ಚುತ್ತದೆ. ಬೆಲೆಗಳನ್ನು ಕಂಟ್ರೋಲ್ ಮಾಡುವುದಕ್ಕಾಗಿ ಆ ವಸ್ತುಗಳನ್ನು ವಿದೇಶದಿಂದ ಆಮದು ಮಾಡಿಕೊಂಡು ಮಾರುಕಟ್ಟೆಗೆ ಹಾಕಲಾಗುತ್ತದೆ. ಇದರಿಂದ ಬೆಲೆ ನಿಯಂತ್ರಣಕ್ಕೆ ಬರ್ತದೆ. ಅಂದರೆ ಇದರ ಅಪಾರ ಪ್ರಮಾಣದ ಅನುಕೂಲಗಳಿವೆ. ಇದರ ಹೊರತಾಗಿ ನಿಮ್ಮ ಕರೆನ್ಸಿಯು ಡಾಲರ್ನ ವಿರುದ್ಧ ಹೆಚ್ಚು ಕುಸಿಯುತ್ತಿದ್ದರೆ ಆಗ ನೀವು ಕೆಲವು ಈ ಡಾಲರ್ ಅನ್ನ ಫಾರೆಕ್ಸ್ ಮಾರುಕಟ್ಟೆಯಲ್ಲಿ ಇರಿಸಿ. ಇದರಿಂದಾಗಿ ಭಾರತೀಯ ರೂಪಾಯಿಯು ಕೂಡ ಬಲಗೊಳ್ಳುತ್ತದೆ. ಅಂದರೆ ಲಾಭಗಳು ಅಪಾರ ಇದೆ, ಹಾಗೇನೆ ನಷ್ಟನೂ ಇದೆ. ನಷ್ಟ ಯಾಕಂದ್ರೆ ವಿದೇಶದಲ್ಲಿರುವ ಭಾರತೀಯರು ಹಣ ಸಂಪಾದಿಸಿ ವಾಪಸ್ ಕಳಿಸ್ತಾ ಇದ್ದಾರೆ, ಅಂದ್ರೆ ಅಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ. ಹಾಗೂ ವಿದೇಶದಲ್ಲಿ ಕೆಲಸ ಮಾಡುವ ಭಾರತದ ಹೆಚ್ಚಿನ ಜನಸಂಖ್ಯೆಯು ಹೈ ಎಂಡ್ ಪೇಯಿಂಗ್ ಉದ್ಯೋಗದಲ್ಲಿದ್ದಾರೆ. ಅಂದ್ರೆ ನಾಸಾದಲ್ಲಿ ಆಸ್ ಅ ಡಾಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾರೆ, ಆಸ್ ಅ ಕಂಪ್ಯೂಟರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾರೆ, ಕಂಪ್ಯೂಟರ್ ಸೈಂಟಿಸ್ಟ್ ಆಗಿನೂ ಕೆಲಸ ಮಾಡ್ತಿದ್ದಾರೆ. ಇದರರ್ಥ ಹೈ ಎಂಡ್ ಕೆಲಸಗಳನ್ನ ಭಾರತೀಯ ಮೂಲದವರೇ ಮಾಡ್ತಾ ಇದ್ದಾರೆ. ಅಂದ್ರೆ ಭಾರತದಿಂದ ಬ್ರೈನ್ ಡ್ರೈನ್ ಆಗುತ್ತಿದೆ. ಭಾರತದ ಸಮರ್ಥ ಜನರು ದೇಶ ಬಿಟ್ಟು ವಿದೇಶಗಳಿಗೆ ಹೋಗುತ್ತಿದ್ದಾರೆ. ಹಾಗೂ ಅದರೊಂದಿಗೇನೆ ಭಾರತದ ಜನಸಂಖ್ಯೆಯು ತುಂಬಾ ದೊಡ್ಡದಾಗಿದೆ ಅನ್ನೋ ವಾದವನ್ನು ಸಹ ಮಾಡಲಾಗುತ್ತದೆ. ಭಾರತದಲ್ಲಿ ಎಲ್ಲರನ್ನ ನೀವು ತಡೆಯೋದಕ್ಕೆ ಸಾಧ್ಯವಿಲ್ಲ. ಚೀನಾ ಒಂದು ಪ್ರಮುಖ ಉದಾಹರಣೆಯಾಗಿದೆ. ಯಾಕಂದ್ರೆ ಚೀನಾ ವಿಶ್ವದ ಎರಡನೇ ಅತಿ ದೊಡ್ಡ ಆರ್ಥಿಕತೆಯಾಗಿದೆ. ಆದರೂ ವಿದೇಶದಲ್ಲಿ ಲಕ್ಷಾಂತರ ಚೀನಿ ನಾಗರಿಕರು ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಚೀನಾಕ್ಕೆ ಇವತ್ತಿಗೂ Remittance ಅನ್ನ ಕಳಿಸ್ತಾ ಇದ್ದಾರೆ. ಅಂದರೆ ಎಲ್ರಿಗೂ ಭಾರತದಲ್ಲಿ ಕೆಲಸ ಹಚ್ಚುವುದಕ್ಕೆ ಸಾಧ್ಯವಿಲ್ಲ. ಆದ್ರೂ ಭಾರತದಿಂದ ವಿದೇಶದಲ್ಲಿ ನಡೆಯುತ್ತಿರುವ ಬ್ರೈನ್ ಡ್ರೈನು ಚೀನಾಕ್ಕಿಂತ ಬಹಳ ಹೆಚ್ಚಾಗಿದೆ. ಆದ್ರೆ ಹೇಗೆ ನಮ್ಮ ಆರ್ಥಿಕತೆಯು ಬೆಳೆಯುತ್ತದೆ ಹಾಗೇನೆ ಬ್ರೈನ್ ಡ್ರೈನು ಕೂಡ ಕಡಿಮೆ ಆಗ್ತಾ ಹೋಗುತ್ತದೆ. ಆದರೆ ಸದ್ಯಕ್ಕೆ ಭಾರತ ನಮಗೆ ಎಲ್ಲಿಂದ ಏನ್ ಸಿಗ್ತಾ ಇದೆಯೋ ಅದನ್ನ ತಗೊಂಡು ನಮ್ಮನ್ನ ನಾವು ಬಲಿಷ್ಠಗೊಳಿಸಿಕೊಳ್ಳಬೇಕಾದ ಸ್ಥಿತಿಯಲ್ಲಿದೆ. ಸದ್ಯಕ್ಕೆ ಈ Remittance ನಮಗೆ ಬಹಳ ಮುಖ್ಯವಾಗಿದೆ. ಎಷ್ಟು ಹೆಚ್ಚು ನಾವು ಇದನ್ನ ಪಡೆಯುತ್ತೇವೆ ಅಷ್ಟು ವೇಗವಾಗಿ ನಾವು ಮುನ್ನಡೆಯುತ್ತೇವೆ ಹಾಗೂ ಬ್ರೈನ್ ಡ್ರೈನ್ ಸಹ ಇದರ ಸಹಾಯದಿಂದ ನಿಲ್ಲುತ್ತದೆ. ಸೊ ಗೆಳೆಯರೇ, ಈ ಮಾಹಿತಿ ನಿಮಗೆ ಹೇಗನಿಸಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಹಾಗೂ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ನಮಸ್ಕಾರ.